ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎಂಟನೇ ವಾರದ ವೋಟಿಂಗ್ ಲಿಸ್ಟ್ನಲ್ಲಿ ಈಗ ಇಪ್ಪತ್ತನೇ ನವೆಂಬರ್ ಎಂಟು ಗಂಟೆಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಒಂದು ದೊಡ್ಡ ಕೋಲಾಹಲನೇ ಉಂಟಾಗಿದೆ ಅಂತ ಹೇಳಬಹುದು. ಅಶ್ವಿನಿ ಗೌಡ ಅವರು ರಘು ಅವ್ರ ಜೊತೆ ಮನೆ ಕೆಲಸದ ವಿಚಾರದಲ್ಲಿ ಗುದ್ದಾಡಿಕೊಂಡು ಯಾವಾಗ ಬಿಗ್ ಬಾಸ್ ಮನೆ ಬಾಗಿಲನ್ನ ತಟ್ಟಿ ನಾನು ಹೋಗ್ತೀನಿ ಬಿಗ್ ಬಾಸ್ ಅಂತ ಹೇಳ್ತಾ ಇರೋ ಪ್ರೊಮೋ ಹೊರಗೆ ಬಂತೋ ಅಲ್ಲಿಂದ ಇಡೀ ಸೀಸನ್ನಲ್ಲಿ ವೋಟಿಂಗ್ನಲ್ಲಿ ಕೊನೆ ಎರಡು ಸ್ಥಾನಗಳಲ್ಲೇ ಸ್ಥಾಪಿತ ಆಗಿದ್ದ ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಅವರು ಧುತ್ತಂತ ಮೊದಲ ಬಾರಿಗೆ ಏಕಾಏಕಿ ಮೂರನೇ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ. ಒಂದು ಲಕ್ಷದ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು ವೋಟ್ ಪಡ್ಕೊಂಡಿರೋ ಅಶ್ವಿನಿ ಅವರು ಎರಡನೇ ಸ್ಥಾನದಲ್ಲಿರೋ ಸ್ಪಂದನಾಗಿಂತ ಜಾಸ್ತಿ ಏನು ದೂರ ಇಲ್ಲ. ಸ್ಪಂದನಾಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಓಟ್ಗಳು ಬಂದಿದೆ. ಹಾಗಾಗಿ ಇವರಿಬ್ಬರ ಮಧ್ಯದ ವೋಟ್ ವ್ಯತ್ಯಾಸ ಬರೀ ಹತ್ತು ಸಾವಿರ ಅಷ್ಟೇ. ಇನ್ನು ಟಗರುಪುಟ್ಟಿ ರಕ್ಷಿತಾ ಶೆಟ್ಟಿ ಅವರು ಮೊದಲನೇ ಸ್ಥಾನ ಕಾಯ್ಕೊಂಡಿದ್ದು ಎರಡು ಲಕ್ಷದ ಹದಿಮೂರು ಸಾವಿರದ ಆರುನೂರ ಎಂಬತ್ನಾಲ್ಕು ಓಟ್ಗಳನ್ನ ಪಡ್ಕೊಂಡಿದ್ದಾರೆ. ಇನ್ನು ಮಿಕ್ಕವರೆಲ್ಲ ಈ ಮೂವರಿಗಿಂತನೂ ವೋಟಿಂಗ್ನಲ್ಲಿ ತುಂಬ ಹಿಂದೆ ಉಳ್ಕೊಂಡಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿರೋ ಮಾಳುಗೆ ಮೂವತ್ತೆರಡು ಸಾವಿರದ ನಾನ್ನೂರ ಮೂರು ಓಟ್ಗಳು ಬಂದಿದ್ದು, ಮೂರನೇ ಸ್ಥಾನಕ್ಕೆ ಜಿಗಿದಿರೋ ಅಶ್ವಿನಿ ಅವರಿಗಿಂತ ಒಂದು ಲಕ್ಷದ ನಲವತ್ತು ಸಾವಿರ ಓಟ್ಗಳಿಗಿಂತನೂ ಹಿಂದೆ ಉಳಿದಿದ್ದಾರೆ. ಇನ್ನುಳಿದಂತೆ ಐದನೇ ಸ್ಥಾನದಲ್ಲಿ ಸೂರಜ್, ಆರನೇ ಸ್ಥಾನದಲ್ಲಿ ರಾಶಿಕಾ, ಏಳನೇ ಸ್ಥಾನದಲ್ಲಿ ಅಭಿಷೇಕ್, ಎಂಟನೇ ಸ್ಥಾನದಲ್ಲಿ ಜಾನ್ವಿ, ಒಂಬತ್ತನೇ ಸ್ಥಾನದಲ್ಲಿ ಧ್ರುವಂತಿದ್ದು, ಇವರೆಲ್ಲರ ಮಧ್ಯ ಓಟ್ಗಳಲ್ಲಿ ಅಂಥ ಅಂತರವೇನೂ ಇಲ್ಲ. ಇನ್ನು ಹತ್ತನೇ ಹಾಗೂ ಕೊನೆ ಸ್ಥಾನದಲ್ಲಿರೋ ರಿಷಾ ಗೌಡ ಅವರಿಗೆ ಅತಿ ಕನಿಷ್ಠ ಓಟ್ಗಳು ಬಂದಿವೆ. ಅವರು ಗಳಿಸಿರೋ ಓಟ್ಗಳು ಒಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತೊಂದು. ಆದರೆ ಈ ವಾರ ಅವರು ಟಾಸ್ಕ್ಗಳಲ್ಲಿ ತುಂಬ ಚೆನ್ನಾಗಿ ಪ್ರದರ್ಶನ ಕೊಟ್ಟಿರೋ ಕಾರಣ ಮಾಳುಗೆ ಕೊಕ್ ಸಿಗೋ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.